ಪ್ರೊಫೆಸರ್ ಬಿ.ಕೃಷ್ಣಪ್ಪಗೆ ಮರಣೋತ್ತರ karnataka ರತ್ನ ಪ್ರಶಸ್ತಿ ನೀಡುವಂತೆ ಒತ್ತಾಯ. ದಲಿತ ಸಂಘರ್ಷ ಸಂಸ್ಥಾಪನಾ ದಿನಾಚರಣೆಗೆ ಹೊರಟ ದೊಡ್ಡಬಳ್ಳಾಪುರ ಮುಖಂಡರು. karnataka ದಲ್ಲಿ ದಲಿತ ಚಳುವಳಿಯನ್ನ ಪ್ರಾರಂಭಿಸಿದವರು ಪ್ರೊಫೆಸರ್ ಬಿ.ಕೃಷ್ಣಪ್ಪ. karnataka ದಲಿತ ಚಳುವಳಿಗೆ ಐವತ್ತು ವರ್ಷಗಳು ತುಂಬಿದೆ. ಪ್ರೊಫೆಸರ್ ಬಿ.ಕೃಷ್ಣಪ್ಪ ಸ್ಥಾಪಿತ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರ ದಿನವಾದ ಇಂದು ದಸಂಸ ಸಂಭ್ರಮೋತ್ಸವ ಕಾರ್ಯಕ್ರಮವನ್ನು ಬೆಂಗಳೂರಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಪ್ರೊಫೆಸರ್ ಬಿ.ಕೃಷ್ಣಪ್ಪ ಅವರಿಗೆ ಮರಣೋತ್ತರ karnataka ರತ್ನ ಪ್ರಶಸ್ತಿ ಕೊಡುವಂತೆ ಒತ್ತಾಯ ಮಾಡುವುದಾಗಿ ದಲಿತ ಮುಖಂಡರು ಹೇಳಿದ್ದಾರೆ. ಬೆಂಗಳೂರಿನ ಗಾಂಧಿ ಭವನದ ಮಾದೇವ ದೇಸಾಯಿ ಭವನದಲ್ಲಿ ಇಂದು ದಸಂಸ ಸಂಭ್ರಮೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ದೊಡ್ಡಬಳ್ಳಾಪುರದಿಂದ ಮುನ್ನೂರಕ್ಕೂ ಹೆಚ್ಚು ಜನ ಹೊರಟಿದ್ದಾರೆ. ಹೊರಡೋ ಮುನ್ನ Doctor B R Ambedkar, professor B Krishnappa ಅವರಿಗೆ ಜೈಕಾರ ಹಾಕಿದ ದಲಿತ ಸಂಘಟನೆಯ ಕಾರ್ಯಕರ್ತರು ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದರು. ಈ ವೇಳೆ ಮಾತನಾಡಿದ ತಾಲೂಕು ಘಟಕದ ಅಧ್ಯಕ್ಷರು ಆದ ರಾಮು ನೇರಳಘಟ್ಟ, ದಲಿತ ಚಳುವಳಿ ಅಂದ್ರೆ ಪ್ರೊಫೆಸರ್ ಬಿ.ಕೃಷ್ಣಪ್ಪ ಅವರ ಹೆಸರು ಬರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭದ್ರಾವತಿಯಲ್ಲಿ ದಲಿತ ಚಳುವಳಿಯನ್ನ ಹುಟ್ಟುಹಾಕಿದ್ದು ಅವರು. ದಲಿತ ಚಳುವಳಿಯನ್ನ ಇಡೀ ರಾಜ್ಯಕ್ಕೆ ಹರಡಿ ಮತ್ತು ಹೆಮ್ಮರವಾಗಿ ಬೆಳೆಯಲು ಕಾರಣಕರ್ತರು. ಪ್ರೊಫೆಸರ್ ಬಿ.ಕೃಷ್ಣಪ್ಪ ಸ್ಥಾಪಿತ karnataka ದಲಿತ ಸಂಘರ್ಷ ಸಮಿತಿಗೆ ಐವತ್ತು ವರ್ಷಗಳು ತುಂಬಿದ್ದು, ಸಂಸ್ಥಾಪನಾ ದಿನವಾದ ಇಂದು ದಸಂಸ ಸಂಭ್ರಮೋತ್ಸವ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಆಯೋಜನೆ ಮಾಡಲಾಗಿದ್ದು, ಈ ವೇಳೆ ಪ್ರೊಫೆಸರ್ ಬಿ.ಕೃಷ್ಣಪ್ಪ ಅವರಿಗೆ karnataka ರತ್ನ ಪ್ರಶಸ್ತಿ ಕೊಡುವಂತೆ ಒತ್ತಾಯಿಸಲಾಗಿದೆ ಎಂದರು. ಈ ವೇಳೆ ತಾಲೂಕು ಘಟಕದ ಸಂಚಾಲಕರು ಆದ ಹನುಮಯ್ಯ, ಕಾರ್ಯದರ್ಶಿ ರಮೇಶ್ ಜಾಲಗೆರೆ, ಎನ್ಎ ನಾಗರಾಜ್ ನಾಗದೇನಹಳ್ಳಿ, ಸಹ ಕಾರ್ಯದರ್ಶಿ ರಮೇಶ್ ಹಾಲಿನಹಳ್ಳಿ, ಕುಮಾರ್ ತೂಬುಗುಂಟೆ, ಚೌಡಮೂರ್ತಿ ಕಸಘಟ್ಟ, ನರಸಿಂಹಯ್ಯ ಬೊಮ್ಮನಹಳ್ಳಿ, ಹನುಮಂತರಾಜ್ ಲಿಂಗಾಪುರ, ರಾಮಚಂದ್ರಪ್ಪ ಸಾಸಲು, ವೆಂಕಟೇಶ್ ಸುಲುಕುಂಟೆ ಉಪಸ್ಥಿತರಿದ್ದರು.
ಹೋರಾಟಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಪ್ರೊಫೆಸರ್ ಕೃಷ್ಣಪ್ಪನವರಿಗೆ.
ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಮಾಡ್ಕೊಂಡಿದ್ದೀರಾ?
ಪ್ರೊಫ karnataka ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪರು ಈ karnataka ಕ್ಕೆ ಸಂಘಟನೆ ತಂದರು. ಪ್ರೊಫೆಸರ್ ಬಿ ಕೃಷ್ಣಪ್ಪರು ಇವತ್ತು ಅವರು ಸಂಘಟನೆ ತಂದುಕೊಟ್ಟು ನಮ್ಮ karnataka ಕ್ಕೆ ಐವತ್ತು ವರ್ಷ ಆಗಿದೆ. ಇವತ್ತು ಐವತ್ತು ವರ್ಷದಲ್ಲಿ ಸಂಭ್ರಮೋತ್ಸವ ಬೆಂಗಳೂರು ಗಾಂಧಿ ಭವನದಲ್ಲಿ ಮಾಡ್ತಾ ಇದೀವಿ ಸಂಭ್ರಮೋತ್ಸವ. ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಆ ಕಾರ್ಯಕ್ರಮಕ್ಕೆ ನಾವು ಈ ದೊಡ್ಡಬಳ್ಳಾಪುರ ತಾಲೂಕು ಸಮಿತಿ ಸಮಿತಿಯಿಂದ ಹೋಗ್ತಾ ಇದ್ದೀವಿ.
ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ ದೊಡ್ಡಬಳ್ಳಾಪುರದಲ್ಲಿ?
ದೊಡ್ಡಬಳ್ಳಾಪುರದಲ್ಲಿ ಈಗ ಎಲ್ಲ ಪ್ರತಿಯೊಂದು ಹಳ್ಳಿನಾಗೂ ಎಲ್ಲ ಪ್ರಚಾರ ಮಾಡಿದೀವಿ. ನಮ್ಮ karnataka ದಲಿತ ಸಂಘರ್ಷ ದೊಡ್ಡಬಳ್ಳಾಪುರ ತಗಲಿ ಪ್ರತಿ ಹಳ್ಳಿಗೂ ಆ karnataka ದಲಿತ ಸಂಘರ್ಷ ಸಮಿತಿ ದೊಡ್ಡಬಳ್ಳಾಪುರದಲ್ಲಿ ಇದೆ ಅಂತ ಎಲ್ಲ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಹಳ್ಳಿಗೂ ಮುಟ್ಟಂತ ಕೆಲಸ ಈ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಾವು ಮಾಡಿದ್ದೀವಿ.
ಡಿ ಎಸ್ ಎಸ್ಗೆ ಪ್ರೊಫೆಸರ್ ಕೃಷ್ಣಪ್ಪನವರೇ ಮೂಲ. ಅವ್ರ ಬ- ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಮೂಲ.
ಅವ್ರ ಯಾವ ಹೋರಾಟದ ಬಗ್ಗೆ?
ಈ ಸಂಘಟನೆಗಳು, ಈ karnataka ದಲಿತ ಸಂಘರ್ಷ ಸಮಿತಿಗಳು ಸಂಘಟನೆ ಏನಿದೆ, ಈ ಸಂಘಟನೆಗಳು ತಂದಿತ್ತ ಹೋರಾಟ ಮಾಡಿ ಪ್ರೊಫೆಸರ್ ಬಿ ಕೃಷ್ಣಪ್ಪರೇ ಈ ಸಂಘಟನೆ ತಂದಿತ್ತು. ಹೋರಾಟ ಮಾಡಿ ಚಳವಳಿಗಳು ಮಾಡ್ಕೊಂಡು ಸತ್ಯ ಉಪಗ್ರಹ ಮಾಡ್ಕೊಂಡು ಹೋರಾಟ ಮಾಡಿ ಈ ಪ್ರೊಫೆಸರ್ ಬಿ ಕೃಷ್ಣಪ್ಪರು ನಮ್ಮ karnataka ದಲಿತ ಸಂಘಟನೆನ ಸಾವಿರದ ಒಂಬೈನೂರ ಅರವತ್ತಲ್ಲಿ ತಂದ್ರು. ರಿಜಿಸ್ಟರ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದಲ್ಲಿ ರಿಜಿಸ್ಟರ್ ಆಯ್ತು ನಮ್ಮ karnataka ದಲಿತ ಸಂಘರ್ಷ ಸಮಿತಿ.
ಇನ್ನು ಮುಂದೆ ಹೆಂಗೆ ಅಹ್, ಸಂಘಟನೆ ಇದಾದ್ಮೇಲೆ ಹೋರಾಟಗಳು ಯಾವ ರೀತಿ ಇರ್ತವೆ ನಮ್ಮ?
ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ನಮ್ಮ ಸಂಘಟನೆನ ತಂದು ರಥ ತಗೊಂಬಂದು ನಿಲ್ಲಿಸಿದ್ದಾರೆ. ಇನ್ನು ಅವರ ರಥನ ಎಳ್ಕೊಂಡೋಗಿ ಇನ್ನ ವಿಜಯ ರೀತಿಯಲ್ಲಿ ಅವ್ರ ಮನೆ ಮನೆ ಅಂತ ಮುಟ್ಟಂತ ಕಾರ್ಯಕ್ರಮನ karnataka ದಲಿತ ಸಂಘ ಮನೆ ಮನೆ ಮುಟ್ಟಂತ ಕೆಲಸನ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಮಾಡುತ್ತೆ.
ಅವರಿಗೆ karnataka ರತ್ನ ಕೊಡ್ಬೇಕಂತ ಒಂದು ಧ್ವ- ಧ್ವನಿ ಬರ್ತಾ ಇದೆ ಪ್ರೊಫೆಸರ್ ಕೃಷ್ಣಪ್ಪ ಅವರು.
ಪ್ರೊಫೆಸರ್ ಬಿ ಬಿ ಕೃಷ್ಣಪ್ಪರಿಗೆ ಒಂದು ಅವ್ರಿಗೊಂದು ಪ್ರಶಸ್ತಿ ಕೊಡಬೇಕಂತ ಹೇಳ್ಬಿಟ್ಟು ಇವತ್ತು ನಾವು ಸಂಭ್ರಮೋತ್ಸವದಲ್ಲಿ ಆ ಕಾರ್ಯಕ್ರಮ ಒತ್ತಾಯ ಮಾಡಿ ನಾವು ಸರ್ಕಾರಕ್ಕೆ ಮನೆ karnataka ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ.
karnataka. ಓಕೆ.
ಎಲ್ಲ ನಮ್ಮ ದಲಿತ ಸಂಘರ್ಷ ಸಮಿತಿಯಿಂದ ನಮ್ಮ ತಾಲೂಕಿನ ರಥನ ತಂದು ನಿಲ್ಲಿಸಿದ್ರು, ಅದು ನಿಂತೋಗಿತ್ತು. ಈಗ ಪ್ರೊಫೆಸರ್ ಕೃಷ್ಣಪ್ಪ ಅಂದ್ರೆ ಇಡೀ ನಮ್ಮ ಇದಕ್ಕೆ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್, ಪ್ರೊಫೆಸರ್ ಕೃಷ್ಣಪ್ಪರು ಎರಡು ಕಣ್ಣಿದ್ದಂಗೆ ನಮಗೆ. ನಮ್ಮ ಹೋರಾಟ ಇವಾಗ ಏನಂದ್ರೆ ಮಶಾಣ, ಉಳುಮೆ ಚೀಟಿ, ಏನು ಪತ್ರಗಳು ಕೊಡ್ಬೇಕು, ಏನು ಖಾತೆಗಳು ಮಾಡಬೇಕು, ಇವೆಲ್ಲ ಕಡ್ಡಾಯವಾಗಿ ಯಾವುದೇ ಲಂಚ ಇನ್ನೊಂದು ಮತ್ತೊಂದು ಮುಟ್ದಂಗೆ ಕಡ್ಡಾಯವಾಗಿ ಅವರಿಗೆ ದಲಿತರಿಗೆ ಕೊಡಬೇಕು. ಇಡೀ ಹಳ್ಳಿಯಲ್ಲಿ ನಾವು ಇದೇ ರೀತಿಯಲ್ಲಿ ಸಂಘಟನೆ ನಾವು ಮಾಡ್ತೀವಿ. ಇನ್ನು ಮುಂದೆ ಯಾವುದೇ ರೀತಿ ಅನ್ಯಾಯ ಆಗದಂಗೆ ಬಡವರಿಗೆ ನಾವು ಹೋರಾಟ ಮಾಡ್ತೀವಿ. ಇವಾಗ ಏನ್ ಪ್ರೊಫೆಸರ್ ಕೃಷ್ಣಪ್ಪರಿಗೆ ಆ
karnataka
karnataka ರತ್ನ ಪ್ರಶಸ್ತಿ ಕೊಡ್ಬೇಕಂದ್ರೆ ಇದನ್ನ ಕಡ್ಡಾಯವಾಗಿ ಕೊಡ್ಲೇಬೇಕು. ಅದಕ್ಕಾಗಿ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಆ, ದಲಿತ ಸಮಿತಿಯಿಂದ
ಸರ್ಕಾರ ಒತ್ತಾಯ.
ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಅದ್ ಕೊಟ್ಟೇ ಕೊಡ್ಬೇಕು. ಅವರಂತ ಹೋರಾಟಗಾರರು ಬೇರೆ ಯಾರು ಇಲ್ಲ. ಅಂಬೇಡ್ಕರ್ ತೋರಿಸ್ತಾರೆ ಪ್ರೊಫೆಸರ್ ಕೃಷ್ಣಪ್ಪ ಅವರು.
ನಿಮ್ಮ ಹೆಸರು?